ಸ್ನೇಹಿತ್ ಬಗ್ಗೆ ಸರಿಯಾಗಿ ತಿಳ್ಕೊಂಡ ಮೇಲೆ ನಮ್ರತ ಹಾಡಿರೋ ಹಾಡಿದು.
ಓನಲ್ಲ ನೀನಲ್ಲ, ಕರಿಮಣಿ ಮಾಲೀಕ ನೀನಲ್ಲ, ಕರಿಮಣಿ ಮಾಲೀಕ ನೀನಲ್ಲ.
ವರ್ತುರಣ್ಣಂಗೆ ಈಗಾಗಲೇ ಮದುವೆ ಆಗಿರೋ ವಿಷಯ ತಿಳಿದ ಮೇಲೆ ಫೀಲಿಂಗ್ ನಲ್ಲಿ ಹಾಡಿರೋ ಹಾಡಿದು.
ಓನಲ್ಲ ನೀನಲ್ಲ, ಕರಿಮಣಿ ಮಾಲೀಕ ನೀನಲ್ಲ, ಕರಿಮಣಿ ಮಾಲೀಕ ನೀನಲ್ಲ.
ಸ್ನೇಹಿತ್ ಜಾಗಕ್ಕೆ ಮತ್ತೊಬ್ಬ ಹುಡುಗ ಎಂಟ್ರಿ ಕೊಟ್ಟ ಮೇಲೆ ಬಂದಿರೋ ಹಾಡು.
ಓನಲ್ಲ ನೀನಲ್ಲ, ಕರಿಮಣಿ ಮಾಲೀಕ ನೀನಲ್ಲ, ಕರಿಮಣಿ ಮಾಲೀಕ ನೀನಲ್ಲ.
ಇಲ್ಲಿದ್ದವರೆಲ್ಲ ದೀದಿಗಳೇ ಅಂತ ಗೊತ್ತಾದ ಮೇಲೆ ಬಂದಿರೋ ಹಾಡಿದು. ಮನೆಗ್ ಬಂದ ತಕ್ಷಣ ಹಾಡಿರೋ ಹಾಡಿದು.
ನೀನಲ್ಲ ಕರಿಮಣಿ ಮಾಲೀಕ ನೀನಲ್ಲ, ಕರಿಮಣಿ ಮಾಲೀಕ ನೀನಲ್ಲ.
ಬಂದ್ಮೇಲೆ ಆದ್ರೂ ಗರ್ಲ್ ಫ್ರೆಂಡ್ ಸಿಗ್ತಾಳೇನೋ, ಅಲ್ಲಿ ಒಳಗಡೆ ಬರೀ ದೀದಿಯರಿದ್ದಾರೆ ಅನ್ಕೊಂಡು ಕುತ್ಕೊಂಡಿದ್ದ. ಇಲ್ಲಿ ಬಂದ್ಮೇಲೆ ಪಾಪ ಅದು ಕೈ ಕೊಟ್ಬಿಡ್ತು. ಬಿಗ್ ಬಾಸ್ ನ ವಿನಯ್ನ ಕಾಟ ತಪ್ಪಿದ್ದಕ್ಕೆ ಹಾಡಿರೋ ಹಾಡಿದು ಖುಷಿಯಾಗಿ.
ಕರಿಮಣಿ ಮಾಲೀಕ ನೀನಲ್ಲ, ಕರಿಮಣಿ ಮಾಲೀಕ ನೀನಲ್ಲ.
ಅಲ್ಲಿ ಬಿಗ್ ಬಾಸ್ ಬಂದಾಗ ಸ್ಟಾರ್ಟಿಂಗ್ ಅಲ್ಲಿ ಹಾಡಿರೋ ಹಾಡಿದು ಮಸ್ತಿದೆಯಲ್ಲ?
ಕರಿಮಣಿ ಮಾಲೀಕ ನೀನಲ್ಲ.
ಇದು ಕಾರ್ತಿಕ್ ಬಿಗ್ ಬಾಸ್ ವಿನ್ನರ್ ಆಗಿದ್ದಕ್ಕೆ ಸಂಗೀತ ಹಾಡಿರೋ ಹಾಡು. ಅಷ್ಟೊಂದು ಖುಷಿ ಇಲ್ಲ ನೋಡಿ ಪಾಪ.
ಕರಿಮಣಿ ಮಾಲೀಕ ನೀನಲ್ಲ.
ಹೊರಗಡೆ ಬಂದ ಮೇಲೆ ಸಂಗೀತ ಕಾರ್ತಿಕ್ಗಿಂತ ಜಾಸ್ತಿ ಫೇಮಸ್ ಆಗಿದ್ದಕ್ಕೆ ಹಾಡ್ತಿರೋ ಹಾಡಿದು.
ಓನಲ್ಲ ನೀನಲ್ಲ, ಕರಿಮಣಿ ಮಾಲೀಕ ನೀನಲ್ಲ, ಕರಿಮಣಿ ಮಾಲೀಕ.
Once more! Once more! Once more!
ಓನಲ್ಲ ನೀನಲ್ಲ, ಕರಿಮಣಿ ಮಾಲೀಕ ನೀನಲ್ಲ, ಕರಿಮಣಿ ಮಾಲೀಕ.
ಇದಕ್ಕೆ ನೀವೇ ಒಂದು ಹೆಸರು ಕೊಟ್ರಪ್ಪ, ಏನಂತ ಕೊಡ್ತೀರಾ ಅಂತ ನೋಡೋಣ. ಆದ್ರೆ ಕ್ಯೂಟ್ ಆಗಿರೋ ಹೆಸರು ಕೊಡ್ಬೇಕಾ?
ನೀನಲ್ಲ, ಕರಿಮಣಿ ಮಾಲೀಕ ನೀನಲ್ಲ, ಕರಿಮಣಿ ಮಾಲೀಕ ನೀನಲ್ಲ.
ಇಲ್ಲಿವರೆಗೂ ವಿಡಿಯೋ ನೋಡೋದಕ್ಕೆ ತುಂಬಾ thanks. Video ಇಷ್ಟ ಆಗಿದ್ರೆ ಲೈಕ್ ಮಾಡಿ ಮತ್ತೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಇಂಥದ್ದೇ ವಿಡಿಯೋ ಜೊತೆ ಬರ್ತೀನಿ. ನಮಸ್ಕಾರ.